ಸರ್, ಇದು ಫಸ್ಟ್ ಬಜೆಟ್ ಪ್ರೆಸೆಂಟ್ ಮಾಡ್ತಾರೆ ಸರ್ ಹೊಸ ಸರ್ಕಾರ.
ಹಾಂ,
ಕರ್ನಾಟಕಕ್ಕೆ ಏನ್ ಬೇಕು ಅಂತ ಏನಾದ್ರು ಆದ್ಯತೆ ಏನಾದ್ರು ಮಾಡ್ತಾರೆ?
ಎಲ್ಲ ಕೊಟ್ಟಿದ್ದೀವಿ ಈಗಾಗಲೇ. ನಾನು ಕೃಷ್ಣ ಬೈರೇಗೌಡರು ಅದಕ್ಕೆ ಅಟೆಂಡ್ ಮಾಡಿದರು, ನಾನು ಹೋಗೋಕ್ಕಾಗಲಿಲ್ಲ. ಬಟ್ ನನ್ನ ಏನೇನು ಆಗಬೇಕು ಅಂತಕ್ಕಂಥ ಒಂದು ಸ್ಪೀಚನ್ನು ತಯಾರು ಮಾಡಿ ಕೃಷ್ಣ ಬೈರೇಗೌಡರ ಕೈಲಿ ಕೊಟ್ಟಿದ್ದೆ, ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ.
Sir, Rahul Gandhi versus Prime Minister. ಈಗ leader of the house, opposition leader, first time ಇಬ್ರು ಜೊತೆಗೆ ಹೋಗಿ ಸ್ಪೀಕರ್ನ ಭೇಟಿ ಮಾಡಿ.
ಅಲ್ಲ, ಅದು ಸಂಪ್ರದಾಯ ಮೊದಲಿನಿಂದ ಕೂಡ. Leader of the opposition, prime minister ಒಟ್ಟಿಗೆ ಕರ್ಕೊಂಡೋಗಿ ಅವ್ರನ್ನ ಪೀಠದ ಮೇಲೆ ಕುಳ್ಳರಿಸಿ ಅವರಿಗೆ ಶುಭಾಶಯ ಕೋರ್ತಕ್ಕಂಥದ್ದು ಮೊದಲಿಂದ ನಡ್ಕೊ ಬಂದಿರತಕ್ಕಂಥ ಸಂಪ್ರದಾಯ. ಅದರಿಂದ ಆ ಸಂಪ್ರದಾಯದಂತೆ ಮಾಡಿದ್ದಾರೆ ಅಷ್ಟೆ. ಈಗ ಭಾಳ ಮುಖ್ಯವಾಗಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಸೊ ರಾಹುಲ್ ಗಾಂಧಿಯವರು ಈ ಸಂದರ್ಭದಲ್ಲಿ, because ಇಡೀ ದೇಶನೆಲ್ಲ ಸುತ್ತಿದ್ರು ರಾಹುಲ್ ಗಾಂಧಿಯವರು, ಜೊತೆಗೆ ಪಾದಯಾತ್ರೆ ಮಾಡಿದರು, ಎರಡು ಬಾರಿ ಪಾದಯಾತ್ರೆ ಮಾಡಿದರು. ಸೊ ಅವರಿಗೆ ದೇಶದ ಸಮಸ್ಯೆಗಳೆಲ್ಲ ಅರಿವಿದೆ. ಈ ಸಮಸ್ಯೆಗಳನ್ನೆಲ್ಲ ಪ್ರಸ್ತಾಪ ಮಾಡ್ತಕ್ಕಂಥ, ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ರಾಹುಲ್ ಗಾಂಧಿಯವರು ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ, ನಂಬಿಕೆ ಇದೆ, ಅದು ಮಾಡ್ತಾರೆ ಅವರು.
Sir, Nobel laureate Amartya Sen has said that the result of Lok Sabha says that this is not Hindu Rashtra, this is a Rashtra for everyone.
ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಇದು ಬಹುತ್ವದ ರಾಷ್ಟ್ರ, ಎಲ್ಲರ ರಾಷ್ಟ್ರ. ಬರೀ ಹಿಂದೂಗಳ ರಾಷ್ಟ್ರ ಆಗಕ್ಕೆ ಸಾಧ್ಯ ಆಗಿಲ್ಲ, ಹಿಂದೂ ರಾಷ್ಟ್ರ ಆಗಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಇಲ್ಲಿ ಎಲ್ಲ ಜಾತಿ ಧರ್ಮದವ್ರು, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಭಾಷೆಯವರು ಇದ್ದಾರೆ. ಸೊ ಹಾಗಾಗಿ ಬಹುತ್ವದ ಸಂಸ್ಕೃತಿ ಇರ್ತಕ್ಕಂಥ ರಾಷ್ಟ್ರ, ಎಲ್ಲರ ರಾಷ್ಟ್ರ. ಅದು ಅಮರ್ತ್ಯ ಸೇನ್ ಅವರು ಹೇಳಿರ್ತಕ್ಕಂಥದ್ದು ಸರಿಯಾಗಿದೆ. ಅದನ್ನು ನಾವು ಮೊದಲಿಂದ ಕೂಡ ಪ್ರತಿಪಾದನೆ ಮಾಡ್ತಾ ಇದ್ದೀವಿ. Okay, thank you.